ಹಾಲಿನ ದರ ಹೆಚ್ಚಾಗಿದೆ.
ಮತ್ತೆ ಎರಡೂವರೆ
ಮೊದಲೇ ಈ ಕಾರ್ಯಕ್ರಮದ ಕೇಳಿ, ಆಮೇಲೆ ಬೇರೆ.
ಸರ್, ಕಾರ್ಯಕ್ರಮಗಳ ಬಗ್ಗೆ ಹೇಳಿ ಸರ್ ನೀವು.
ನಿನ್ನೆ ಮೊದಲೇ ನಿನ್ನೆ ಮೊದಲೇ ಬಾರಿ ನಾವು ವಕ್ಫ್ ಅದಾಲತ್ ಮಾಡ್ಬೇಕಂತ ತೀರ್ಮಾನ ಮಾಡಿ ನಿನ್ನೆ ಬೀದರಲ್ಲಿ ವಕ್ಫ್ ಅದಾಲತನ್ನು ಮಾಡಿದ್ದೀವಿ.
ಇವತ್ತು ನಿನ್ನೆ ಏನೇನ್ ಚರ್ಚೆ ಆಯ್ತು?
ಅಲ್ಲಿ ನೂರ ಎಂಬತ್ತು ಏಳು ಅರ್ಜಿಗಳು ಬಂದಿದೆ. ಆ ಸಂಬ ಆ ಸಂಬಂಧಕ್ಕೇ ಇವತ್ತು ಮಾನ್ಯ ಅಧಿಕಾರಿಗಳದ್ದು ನಾನು ಮೀಟಿಂಗನ್ನು ಕರೆದಿದ್ದೀನಿ. ಡಿ ಸಿ ನೇತೃತ್ವದಲ್ಲಿ ಅಧಿಕಾರಿಗಳು ಮೀಟಿಂಗ್ ಕೂತಿದೆ. ಎಲ್ಲ ಮುನ್ಸಿಪಾಲ್ಟಿಯಲ್ಲಿ, ನಮ್ಮ ಡಿ ಸಿ ಅವರಲ್ಲಿ, ಎ ಸಿ ಕೋರ್ಟಲ್ಲಿ ಎಲ್ಲ ಎಲ್ಲ ಮೂವತ್ತು ದಿನ ಅಲ್ಲಿ ಮಾಡ್ತೀರಂತ ಡಿ ಸಿ ಅವರು ಮಾತು ಕೊಟ್ಟಿದ್ದಾರೆ. ಭಾಳಷ್ಟು ನಮ್ಮ ಖಾತಾಗಳು ಆಗಬೇಕು ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿತ್ತು ಪ್ರಾಪರ್ಟಿಗಳು, ಭಾಳಷ್ಟು ಎನ್ಕ್ರೋಚ್ಮೆಂಟ್ ಆಗಿತ್ತು. ಆಮೇಲೆ ಭಾಳ ಎನ್ಕ್ರೋಚ್ಮೆಂಟ್ ಖಬ್ರಸ್ತಾನ್ ಲ್ಯಾಂಡ್, ಖಬ್ರಸ್ತಾನಿಗೆ ಲ್ಯಾಂಡ್ ಕೇಳಿದ್ರು. ಅದೆಲ್ಲ ಭಾಳಷ್ಟು ಎನ್ಕ್ರೋಚ್ಮೆಂಟ್, ಎಲ್ಲಕ್ಕಿಂತ ಹೆಚ್ಚಾಗಿ ಎನ್ಕ್ರೋಚ್ಮೆಂಟ್ ಆಗಬೇಕಾಗಿತ್ತು. ಆಮೇಲೆ ಖಾತಾಗಳು ಆಗಬೇಕಾಗಿತ್ತು. ಆ ಅರ್ಜಿಗಳು ಬಂದಿತ್ತು. ಒಂದು ತಿಂಗಳಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಒಂದು ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಲಿ ಭಾಳಷ್ಟು ದಿನದಿಂದ ಪೆಂಡಿಂಗ್ ಇತ್ತು. ನಿನ್ನೆ ಅರವತ್ತೇಳು ಖಾತಾ ಇವತ್ತು ಮಾಡಿ ಮಾನ್ಯ ಸಿ ಒ ಅವರು ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇವತ್ತು ಒಬ್ಬ ಸಂಬಂಧಪಟ್ಟಂಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಪೆಂಡಿಂಗ್ ಇತ್ತು. ಅರವತ್ತೇಳು ಖಾತಾಗಳು ಇವತ್ತು ಮಾಡಿ ಇವತ್ತು ಹ್ಯಾಂಡ್ ಓವರ್ ಮಾಡಿದ್ದಾರೆ ನಮ್ಮ ಕೈಗೆ.
ಸರ್, ನಿನ್ನೆ ಒಂದು
ಎಲ್ಲ ಒಟ್ಟಾಗಿ ಒಂದಾಗಿ ಕೊಟ್ಟಿದ್ದ ಅಲ್ಪಸಂಖ್ಯಾತರು.
ಇಲ್ಲ ಸರ್, ಈಶ್ವರ್ ಈಶ್ವರ್ ಖಂಡ್ರೆ ಮಗ ಗೆದ್ದಿದ್ದು ಮುಸ್ಲಿಂ ಓಟ್ದಿಂದ ಅಂತ ಒಂದು ಹೇಳಿಕೆ ಕೊಟ್ಟಿರಿ ಸರ್.
ಈಶ್ವರ ಖಂಡ್ರೆ ಮುಸ್ಲಿಂ ಮಾಡದ ಮುಲಾಜಿಲ್ದೆ ಕೆಲಸ ಮಾಡ್ಕೊಡ್ಬೇಕಂಬ ಆರೋಪ ಮಾಡಿದ್ರು ನಿನ್ನೆ.
ಅದು ಬಹಳ ಚರ್ಚೆಗೆ ಗ್ರಾಸ
ನಾನೇಂದ್ರೆ
ಹೌದು,
ಆಗ್ತಾ ಇದೆ ಸರ್.
ನಮ್ಮ ಎಂ ಪಿನೂ ನಮ್ಮವರಿದ್ದಾರೆ, ಎಂ ಪಿನೂ ನಮ್ಮವರಿದ್ದಾರೆ.
ವಿಡಿಯೋ ಐತಲ್ಲ ಸರ್, ಸಾಕ್ಷಿ ನಮ್ಮ ಹತ್ರ.
ಇದೇ ನಾನೇ ಹೇಳ್ತಾ ಇಲ್ವೇನ್ರಿ?
ಹ್ಮ್
ನಾನು ಹೇಳ್ದೆ ಮುಸ್ಲಿಂ ಅವರು ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ಗೆದ್ದಿದ್ದಾರೆ ಅಂತ ಹೇಳಿದ್ದೀನಿ.
ಹ್ಮ್
ಆ ಸಮಾಜ ಹೇಳ್ಬೇಕು ತಾನೆ.
ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇದೆ ಈಗ.
ಈಗ ಏನ್ ಕೇಳ್ರಿ ಕೇಳ್ರಿ, ಇಲ್ಲಿ ಮನೆ ಮುಸಲ್ಮಾನ್ ಕೊಟ್ರೆ ಗೆದ್ದಕ್ಕೆ ಸಾಧ್ಯನಾ?
ಅಲ್ಲ, ಅಂದ್ರೆ ಎರಡು ಕಡೆ ಚರ್ಚೆ ಆಗ್ತಿದೆ ಸರ್.
ಆ ಎಷ್ಟು ಓಟ್ ತಗೊಂಡ್ರು ಅವರು? ಸಾಗರ್ ಅವ್ರು ಎಷ್ಟು ತಗೊಂಡು ಓಟ್ ತಗೊಂಡ್ರು?
ಆರು ಲಕ್ಷ ಸರ್, ಆರು ಲಕ್ಷ.
ಸಾಗರ್ ಅವರು ಎಷ್ಟು ತಗೊಂಡ್ರು? ಆರೂವರೆ ಲಕ್ಷ ಚಿಲ್ಲರೆ ಓಟ್ ತಗೊಂಡಿದ್ದಾರೆ. ಮುಸಲ್ಮಾನ್ ಎಷ್ಟು ಕೋಟಿ ಓಟ್ ಕೊಟ್ಟಿದ್ದಾರೆ? ಎರಡು ಎರಡು ಲಕ್ಷ ಚಿಲ್ಲರೆ ಓಟ್ ಕೊಟ್ಟಿದ್ದಾರೆ. ಎರಡು ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ? ನಾನಿಂದ ನೀವು ಒಂದ್ ಸೈಡ್ ಕೊಟ್ಟಿದ್ದ ಕಾರಣಕ್ಕೆ ಈಶ್ವರ ಅವ್ರು ಕಂಡವ್ರು ಗೆದ್ದೆ. ಮುಸಲ್ಮಾನ್ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ ಎಲ್ಲನ? ಮುಸಲ್ಮಾನ್ ಓಟ್ ಎಲ್ಲನ ಡಿವೈಡ್ ಆಯ್ತಾ? ಒಂದ್ ಸೈಡ್ ಕೊಟ್ಟಿದ್ದಾರೆ ತಾನೆ. ಆ ಹಿನ್ನೆಲೆಯಿಂದ ಹೇಳಿದೆ ನಾನು. ಮುಸಲ್ಮಾನರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ. ಅವ್ರ ಎಂ ಪಿ ಅವ್ರು ನಮ್ಮವ್ರು ಇದ್ದಾರೆ. ಈಗ ಅವ್ರ ತಾವು ನಾವು ಏನ್ ಬೇಕಾದ್ರೆ ಕೆಲಸ ತಗೊಳ್ಬೋದು. ಈಗ ಹೆಂಗ್ ಎಂ ಪಿ ನಮ್ಮವ್ರು ಇರ್ಲಿಲ್ಲ ಇಲ್ಲಿ. ಬಿಜೆಪಿ ಎರಡು ಬಾರಿ ಎಂ ಪಿ ಇದ್ರು, ಖೂಬಾ ಅವರು ಇದ್ರು ಎಂ ಪಿ. ಈಗ ನಮ್ಮವ್ರು ಬಂದವ್ರೆ ಖುಷಿ ನಮ್ಗೆ, ನಮ್ ಕೆಲ್ಸಗಳು ಆಗ್ತದಂತ. ಒಬ್ಬ ಸಂಬಂಧಪಟ್ಟ ಕೆಲ್ಸಗಳು ನಿಮ್ಗೆ ಆಗ್ತದೆ. ಎಂ ಪಿನೂ ನಮ್ಮವ್ರು ಇದ್ದಾರೆ ಅಂತ ಹೇಳಿರೋದು ನಾನು. ತಪ್ಪೇನಿದೆ ಅದಲ್ಲಿ?